ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋ ಮಾತೇ ಇದೆ. ಅಡುಗೆ ನೀವು ಎಷ್ಟು ಚೆನ್ನಾಗಿ ಮಾಡಿ ಅದರಲ್ಲಿ ಉಪ್ಪಿಲ್ಲ ಅಂದರೆ ಅಡುಗೆ ರುಚಿನೇ ಇರಲ್ಲ ಅಲ್ವಾ? ಇದು ನಮ್ಮ ನಾಲಿಗೆಯ ರುಚಿಯ ಮಾತಾದರೆ, ಇನ್ನು ನಮ್ಮ ದೇಹಕ್ಕೆ ಹಾಗೂ ಮನಸ್ಸಿಗೆ ಉಪ್ಪು ಯಾವ ರೀತಿ ಹೆಲ್ಪ್ಫುಲ್ ಅಂತ ಆಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮಾರ್ಕೆಟಲ್ಲಿ ವಿವಿಧ ರೀತಿಯ ಉಪ್ಪುಗಳು ಸಿಗುತ್ತೆ. ನೀವು ನೋಡಿರಬಹುದು, ಕಪ್ಪು ಉಪ್ಪು, ಬಿಳಿ ಉಪ್ಪು, ಕೆಂಪು ಉಪ್ಪು, ಅಂದರೆ ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ ಕರೀತಾರೆ, ಅದರ ಕನ್ನಡದಲ್ಲಿ ಸೈಂಧವ ಲವಣ. ಹೀಗೆ ನಾನಾ ರೀತಿಯ ಉಪ್ಪು ಸಿಗುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಬಿಳಿ ಉಪ್ಪು ಮತ್ತು ಈ ಒಂದು ಸೈಂಧವ ಲವಣ ಅಂದರೆ ಹಿಮಾಲಯನ್ ಪಿಂಕ್ ಸಾಲ್ಟಿಗೆ ಇರುವಂತಹ ವ್ಯತ್ಯಾಸವೇನು, ಹಾಗೆ ಈ ಉಪ್ಪುಗಳು ನೈಸರ್ಗಿಕವಾಗಿ ತಯಾರಾಗುತ್ತೆ, ಹೇಗೆ ತಯಾರಾಗುತ್ತೆ, ಮತ್ತೆ ಉಪ್ಪುಗಳಲ್ಲಿ ಆರೋಗ್ಯಕ್ಕೆ ಯಾವುದು ಬೆಸ್ಟ್ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಆಫ್ ಆಲ್, ಈ ಉಪ್ಪು ಅಂದ್ರೇನೆ ಸೋಡಿಯಂ ಕ್ಲೋರೈಡ್. ನೋಡಿ, ನಮ್ಮ ಈ ಉಪ್ಪಲ್ಲಿರುವಂಥ ರಾಸಾಯನಿಕ ಸಂಯುಕ್ತ ಅಂದ್ರೆ ಅದು ಸೋಡಿಯಂ ಕ್ಲೋರೈಡ್. ನೋಡಿ, ಈ ಒಂದು ಉಪ್ಪು ರಚನೆ ಆಗಿರೋದು ಈ ಒಂದು ಸೋಡಿಯಂ ಕ್ಲೋರೈಡ್ ಅನ್ನುವ ಒಂದು ರಾಸಾಯನಿಕ ಸಂಯುಕ್ತದಿಂದ. ಈ ಎರಡೂ ತರಹದ ಬಿಳಿ ಉಪ್ಪು ಮತ್ತು ಕೆಂಪು ಉಪ್ಪಲ್ಲೂ ಕೂಡ ಸೋಡಿಯಂ ಕ್ಲೋರೈಡ್ ಇರುತ್ತೆ. ನೋಡಿ, ನಮ್ಮ ದೇಹಕ್ಕೆ ಸೋಡಿಯಂ ಅವಶ್ಯಕವಾಗಿ ಬೇಕಾಗಿರುವಂತಹದ್ದು. ನೋಡಿ, ನಮ್ಮ ದೇಹದಲ್ಲಿ ಬ್ಲಡ್ ಪ್ರೆಷರ್ ಮ್ಯಾನೇಜ್ ಮಾಡಲಿಕ್ಕೆ ಈ ಸೋಡಿಯಂ ತುಂಬಾನೇ ಅವಶ್ಯಕವಾಗಿ ಬೇಕು. ಹಾಗೆ ನಮ್ಮ ದೇಹದಲ್ಲಿ ಫ್ಲೂಯಿಡ್ಗಳ ಬ್ಯಾಲೆನ್ಸ್ ತರಲಿಕ್ಕೂ ಕೂಡ ಇದು ತುಂಬಾನೇ ಸಹಕಾರಿ. ಹಾಗೇನೆ ನಮ್ಮ ದೇಹದಲ್ಲಿ ಸೋಡಿಯಂ ಲೆವೆಲ್ ತುಂಬಾ ಕಡಿಮೆ ಆದರೆ ಡಿಹೈಡ್ರೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ sodium content is very important. ಮತ್ತು ನಮ್ಮ ಮಸಲ್ ಕಾಂಟ್ರಾಕ್ಷನ್ ಮತ್ತು ಎಕ್ಸ್ಪಾನ್ಷನ್ ಕೂಡ ಮ್ಯಾನೇಜ್ ಮಾಡಲಿಕ್ಕೆ ಈ ಸೋಡಿಯಂ ಬೇಕಾಗುತ್ತೆ. ಹೀಗೆ ಈ ಸೋಡಿಯಂ ಎಂಬ ಮಿನರಲ್ ನಮ್ಮ ದೇಹದಲ್ಲಿ ಬೇರೆ ಬೇರೆ ಫಂಕ್ಷನ್ಸ್ಗಳಿಗೆ ತುಂಬಾನೇ ಸಹಾಯಕಾರಿಯಾಗುತ್ತೆ. ಹಾಗಾದರೆ ಈಗ ಮೊದಲನೇದಾಗಿ ಬಿಳಿ ಉಪ್ಪಿನ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಬಿಳಿ ಉಪ್ಪು ಅಂದರೆ ಅದುವೇ ಅದು ಸಮುದ್ರದ ಉಪ್ಪು. ನೋಡಿ, ತುಂಬ ಜನಕ್ಕೆ ಸಮುದ್ರದ ಉಪ್ಪು ಹೇಗೆ ತಯಾರಾಗುತ್ತೆ ಅಂತ ಗೊತ್ತಿರಬಹುದು. ಈ ಒಂದು ಸೂರ್ಯನ ಕಿರಣಗಳಿಂದ ಆವಿಯಾದ ಸಮುದ್ರದ ನೀರು ಒಂದು ಕ್ರಿಸ್ಟಲ್ ರೂಪವನ್ನು ಪಡೆದುಕೊಳ್ಳುತ್ತೆ. ಕ್ರಿಸ್ಟಲ್ ಅಂದ್ರೆ ನಿಮಗೆ ಅದು ತುಂಬಾ ಗಟ್ಟಿಯಾಗಿರುತ್ತೆ. ಈ ಗಟ್ಟಿಯಾಗಿರುವ ಸಮುದ್ರದ ಉಪ್ಪನ್ನ ಒಂದು ಪ್ರಕ್ರಿಯೆಗೆ ಒಳಪಡಿಸ್ತಾರೆ. ಅಂದ್ರೆ ಆ ಒಂದು ರಿಫೈನ್ಡ್ ಪ್ರೋಸೆಸ್ಗೆ ಒಳಪಡಿಸ್ತಾರೆ. ಅಂದ್ರೆ ಈಗ ಸಮುದ್ರದಿಂದ ತಂದಂತ ಉಪ್ಪು ತಿನ್ಲಿಕ್ಕೆ ಯೋಗ್ಯವಿರೋದಿಲ್ಲ, ಅದನ್ನ ಸ್ವಚ್ಛಗೊಳಿಸುವ ಒಂದು ಕೆಲಸ ಮಾಡ್ತಾರೆ. ಸಮುದ್ರದ ಉಪ್ಪಲ್ಲಿ ಈ ಬ್ಲೀಚಿಂಗ್ ಪ್ರೊಸೆಸ್ ನಡೆಯುತ್ತೆ. ನೋಡಿ, ಈ ಒಂದು ಬ್ಲೀಚಿಂಗ್ ಪ್ರೊಸೆಸ್ ಏಕೆ ಮಾಡ್ತಾರೆ ಅಂದ್ರೆ, ಸಮುದ್ರದ ಉಪ್ಪು ನೋಡ್ಲಿಕ್ಕೆ ಬೆಳ್ಳಗೆ ಕಾಣಬೇಕು, ಅಂದ್ರೆ ವೈಟ್ ಮತ್ತೆ ಬ್ರೈಟ್ ಆಗಿ ಶೈನ್ ಆಗಿ ಕಾಣಬೇಕು ಅಂತ ಈ ಒಂದು ಬ್ಲೀಚಿಂಗ್ ಪ್ರೊಸೆಸ್ನ ಮಾಡ್ತಾರೆ. ಈ ಒಂದು ಬ್ಲೀಚಿಂಗ್ ಪ್ರೊಸೆಸ್ ಅಲ್ಲಿ ಕೆಲವೊಂದು ಕೆಮಿಕಲ್ಸ್ನ ಕೂಡ ಯೂಸ್ ಮಾಡಲಾಗುತ್ತೆ. ಅವುಗಳು ಯಾವುದು ಅಂತ ಅಂದ್ರೆ ಟೈಟಾನಿಯಂ ಡೈಆಕ್ಸೈಡ್ ಮತ್ತೆ ಸೋಡಿಯಂ ಹೈಪೋಕ್ಲೋರೈಡ್ ಅನ್ನುವ ಈ ಒಂದು ಕೆಮಿಕಲ್ನ ಯೂಸ್ ಮಾಡಿ ಬ್ಲೀಚಿಂಗ್ ಪ್ರೊಸೆಸ್ನ ಮಾಡ್ತಾರೆ. ಇದರಿಂದನೇ ಉಪ್ಪು ಇಷ್ಟೊಂದು ವೈಟ್ ಆಗಿ ಶೈನಿಂಗ್ ಆಗಿ ಕಾಣೋಕೆ ಮುಖ್ಯ ಕಾರಣ. ಸಮುದ್ರದ ಉಪ್ಪಲ್ಲಿ ನ್ಯಾಚುರಲ್ ಆಗಿ ಅಯೋಡಿನ್ ಇರೋದಿಲ್ಲ, ಓನ್ಲಿ ಸೋಡಿಯಂ ಕ್ಲೋರೈಡ್ ಮಾತ್ರ ಇರುತ್ತೆ. ಆಮೇಲೆ ಇದನ್ನ ಪ್ರೊಸೆಸ್ಗೆ ಒಳಪಡಿಸಿದ ನಂತರ ಇದರಲ್ಲಿ ಅಯೋಡಿನ್ ಹಾಕಲಾಗುತ್ತೆ. ನಿಮಗೆ ಗೊತ್ತಿರಲಿ, ಈ ಅಯೋಡಿನ್ ಎಂಬ ಮಿನರಲ್ ನಮ್ಮ ದೇಹಕ್ಕೆ ಎಷ್ಟು ಅವಶ್ಯಕವಾಗಿ ಬೇಕಾಗಿರುವುದು ಅಂದ್ರೆ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಫಂಕ್ಷನ್ ಮಾಡಲಿಕ್ಕೆ ಮತ್ತೆ ನಮ್ಮ ಬ್ರೈನ್ ಚೆನ್ನಾಗಿ ಫಂಕ್ಷನ್ ಮಾಡಲಿಕ್ಕೆ ಈ ಅಯೋಡಿನ್ ತುಂಬಾನೇ ಅವಶ್ಯಕ.
ನೋಡಿ, ಈ ಒಂದು ಅಯೋಡಿನ್ ಕೊರತೆಯಿಂದ ನಮ್ಮ ದೇಹದಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಚೆನ್ನಾಗಿ ಕೆಲಸ ಮಾಡೋದಿಲ್ಲ. ಇದರಿಂದ ಥೈರಾಯ್ಡ್ ಸಮಸ್ಯೆ ಬರುತ್ತೆ, ಹಾಗೆ ಗಾಯಿಟರ್ ಎಂಬ ಡಿಸೀಸ್ ಕೂಡ ಬರುತ್ತೆ. ಈ ಒಂದು ನೈನ್ಟೀನ್ ಏಟೀಸ್ ಅಲ್ಲಿ ಈ ಒಂದು ಗಾಯಿಟರ್ ಎಂಬ ಸಮಸ್ಯೆಯಿಂದ ತುಂಬಾ ಜನ ಸಫರ್ ಮಾಡ್ತಾ ಇದ್ರು. ಒಂದು ಕಾಯಿಲೆಗೆ ಮುಖ್ಯ ಕಾರಣ ಅಯೋಡಿನ್ ಕೊರತೆ ಎಂಬುದು ಗೊತ್ತಾಗುತ್ತೆ. ಅಂದ್ರೆ ಈ ಅಯೋಡಿನ್ ಎಂಬ ಮಿನರಲ್ ನಾವು ದಿನನಿತ್ಯ ಸೇವಿಸುವಂತ ಆಹಾರಗಳಲ್ಲಿ ಹೆಚ್ಚಾಗಿ ಸಿಗೋದಿಲ್ಲ. ಕೆಲವೊಂದು ಸೀ ಫುಡ್ಗಳಲ್ಲಿ ಮತ್ತೆ ಮೊಟ್ಟೆಗಳಲ್ಲಿ ಸ್ವಲ್ಪ ಸಿಗುತ್ತೆ. ಸೊ ನಾವು ದಿನನಿತ್ಯ ಸೇವಿಸುವಂತ ಆಹಾರದಲ್ಲಿ ನಮ್ಮ ದೇಹಕ್ಕೆ ಅವಶ್ಯಕತೆ ಇರುವಷ್ಟು ಅಯೋಡಿನ್ ನಮಗೆ ಸಿಗುವುದಿಲ್ಲ ಅಂತ ಹೇಳಿ ಭಾರತ ಸರ್ಕಾರ ಕಂಪಲ್ಸರಿ ಅಂದ್ರೆ ಮ್ಯಾಂಡೇಟರಿ ಆಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಈ ಒಂದು ಅಯೋಡಿನ್ನ ಎಲ್ಲ ತರಹದ ಉಪ್ಪುಗಳಿಗೆ ಆಡ್ ಮಾಡಬೇಕು ಅಂತ ಆರ್ಡರ್ ಅನ್ನ ತರುತ್ತೆ. ಸೊ ನಿಮಗೆ ಈಗ ಮಾರ್ಕೆಟಲ್ಲಿ ಏನೇನೆಲ್ಲ ತರಹದ ಬಿಳಿ ಉಪ್ಪುಗಳು ಸಿಗುತ್ತಲ್ಲ, ಪ್ಯಾಕೆಟ್ ಉಪ್ಪುಗಳು, ಅದರ ಎಲ್ಲದರಲ್ಲೂ ಅಯೋಡಿನ್ನ ಈಗ ಆಡ್ ಮಾಡ್ತಾ ಇದ್ದಾರೆ. ಸೊ ಒಂದು ಬಿಳಿ ಉಪ್ಪಿನ ಆಡೆಡ್ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಪ್ರತಿಯೊಂದು ಉಪ್ಪಿನಲ್ಲೂ ಈಗ ಅಯೋಡಿನ್ ಅಂಶ ಇರುತ್ತೆ. ಈ ಬಿಳಿ ಉಪ್ಪಲ್ಲಿ ಈ ಒಂದು ಅಯೋಡಿನ್ನ ಎಕ್ಸ್ಟರ್ನಲ್ಲಿ ಹಾಕ್ತಾರೆ ಅನ್ನೋದು ಬಿಟ್ರೆ ಬೇರೆ ಇದರಲ್ಲಿ ಯಾವುದೇ ತರಹದ ಖನಿಜಾಂಶಗಳು ಇರೋದಿಲ್ಲ. ಇದು ಬಿಳಿ ಉಪ್ಪಿನ ಬಗ್ಗೆ ಆದ್ರೆ ಈಗ ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂದ್ರೆ ಪಿಂಕ್ ಸಾಲ್ಟ್ ಕನ್ನಡದಲ್ಲಿ ಗುಲಾಬಿ ಅಥವಾ ಕೆಂಪು ಬಣ್ಣದ ಉಪ್ಪು ಅಥವಾ ಸೈಂಧವ ಲವಣ ಮತ್ತೆ ಹಿಂದಿಯಲ್ಲಿ ಸೇಂದ ನಮಕ್ ಅಂತಾನೂ ಕರೀತಾರೆ. ನೋಡಿ, ಇತ್ತೀಚೆಗೆ ಈ ಉಪ್ಪಿನ ಟ್ರೆಂಡ್ ತುಂಬಾನೇ ಹೆಚ್ಚಾಗಿದೆ. ಮಾರುಕಟ್ಟೆಯಲ್ಲಿ ಇದಕ್ಕೆ ಹೆಚ್ಚಿನ ಬೇಡಿಕೆ ಕೂಡ ಇದೆ. ಯಾಕೆಂದ್ರೆ ಈ ಉಪ್ಪಿನಲ್ಲಿರುವಂತಹ ಹೆಲ್ತ್ ಬೆನಿಫಿಟ್ಸ್. ನೋಡಿ, ಈ ಒಂದು ಪಿಂಕ್ ಸಾಲ್ಟ್ ಸಮುದ್ರದಲ್ಲಿ ಸಿಗುವಂತಹದ್ದಲ್ಲ, ಬದಲಿಗೆ ಬೆಟ್ಟದಲ್ಲಿ ಅಥವಾ ಪರ್ವತ ಕಣಿವೆಗಳಲ್ಲಿ ಸಿಗುತ್ತೆ. ನಮ್ಮ ಪಕ್ಕದ ರಾಷ್ಟ್ರ ಪಾಕಿಸ್ತಾನದಲ್ಲಿ ಈ ಒಂದು ಹಿಮಾಲಯನ್ ಉಪ್ಪಿನ ಸಂಗ್ರಹ ಹೇರಳವಾಗಿದೆ. ನೋಡಿ, ಇದರ ಬಣ್ಣ ಕೆಲವೊಮ್ಮೆ ಲೈಟ್ ಪಿಂಕ್, ಹಾಗೆ ನೇರಳೆ ಬಣ್ಣ, ಮತ್ತೆ ಇನ್ನು ಕೆಲವೊಮ್ಮೆ ಲೈಟ್ ಬ್ರೌನ್ ಕಲರ್ ಅಲ್ಲಿ ಇರುತ್ತೆ. ಈ ಒಂದು ಉಪ್ಪು ಈ ರೀತಿ ಕೆಂಪು ಗುಲಾಬಿ ಮಿಶ್ರಿತ ಕಂದು ಬಣ್ಣದಲ್ಲಿ ಇರೋದಕ್ಕೆ ಮುಖ್ಯ ಕಾರಣ ಇದರಲ್ಲಿರುವಂತಹ ಮಿನರಲ್ಸ್ಗಳಾದಂತಹ ಐರನ್, ಪೊಟ್ಯಾಷಿಯಂ, ಮೆಗ್ನೀಷಿಯಂ. ನೋಡಿ, ಈ ಒಂದು ಪಿಂಕ್ ಸಾಲ್ಟ್ ಅನ್ನ ಮೈನಿಂಗ್ ಮಾಡಿ ಈ ಉಪ್ಪಿನ ಕಲ್ಲುಗಳನ್ನು ತೆಗೆದು ಪೌಡರ್ ಮಾಡ್ತಾರೆ. ಇದರಲ್ಲಿ ಯಾವುದೇ ಒಂದು ಬ್ಲೀಚಿಂಗ್ ಪ್ರೊಸೆಸ್ ಮಾಡೋದಿಲ್ಲ. ನೋಡಿ, ಈ ಒಂದು ಸಮುದ್ರದ ಉಪ್ಪಲ್ಲಿ ಕೇವಲ ಎರಡು ರೀತಿಯ ಖನಿಜಾಂಶಗಳಿವೆ, ಅದು ಸೋಡಿಯಂ ಕ್ಲೋರೈಡ್. ಬಟ್ ಈ ಒಂದು ಹಿಮಾಲಯನ್ ಪಿಂಕ್ ಸಾಲ್ಟ್ ಅಲ್ಲಿ ಎಂಬತ್ತಕ್ಕಿಂತ ಹೆಚ್ಚು ರೀತಿಯ ಖನಿಜಾಂಶಗಳಿವೆ. ಹಾಗಾಗಿ ಈ ಒಂದು ಹಿಮಾಲಯನ್ ಸಾಲ್ಟ್ ಅಲ್ಲಿ ಎನ್ ಎ ಸಿ ಎಲ್ ಜೊತೆಗೆ zinc, iodine, potassium, magnesium, copper ಈ ರೀತಿ ಎಲ್ಲಾ ರೀತಿಯ ಖನಿಜಾಂಶಗಳಿವೆ. ಹಾಗಾಗಿ ಈ ಉಪ್ಪನ್ನ ಔಷಧೀಯ ಗುಣವುಳ್ಳ ಉಪ್ಪು ಅಂತಾನೂ ಕರೀತಾರೆ. ಈಗಾಗಲೇ ಗೊತ್ತಾಗಿದೆ ಈ ಪಿಂಕ್ ಸಾಲ್ಟ್ ವೈಟ್ ಸಾಲ್ಟ್ಗೆ ಹೋಲಿಸಿದರೆ ಹೆಚ್ಚು ಹೆಲ್ತ್ ಬೆನಿಫಿಟ್ಸ್ ಹೊಂದಿದೆ ಅಂತ. ಅಲ್ಲದೆ ಈ ಒಂದು ಹಿಮಾಲಯನ್ ಪಿಂಕ್ ಸಾಲ್ಟ್ ಹೆಚ್ಚು ಖನಿಜಾಂಶಗಳನ್ನ ಹೊಂದಿರೋದ್ರಿಂದ ಈ ಒಂದು ಉಪ್ಪು ನಮ್ಮ ದೇಹದಲ್ಲಿ ನೀರಿನಾಂಶ ಹೆಚ್ಚಾಗಿ ಹಿಡಿದುಕೊಳ್ಳುತ್ತೆ. ಹಾಗಾಗಿ ದೇಹದಲ್ಲಿ ನೀರಿನಾಂಶ ಹೆಚ್ಚಾಗಿರೋರು, ಅಂದ್ರೆ ವಾಟರ್ ರಿಟೆನ್ಷನ್ ಪ್ರಾಬ್ಲಮ್ ಇರೋರು ಈ ಒಂದು ಹಿಮಾಲಯನ್ ಸಾಲ್ಟ್ಗಿಂತ ನಮ್ಮ ಸಮುದ್ರ ಉಪ್ಪು, ನಮ್ದು ರೆಗ್ಯುಲರ್ ಟೇಬಲ್ ಸಾಲ್ಟ್ನ ಸೇವನೆ ಮಾಡೋದು ಒಳ್ಳೆಯದು. ಅಲ್ಲದೆ ಇದೊಂದು ನೈಸರ್ಗಿಕವಾದ ಉಪ್ಪಾಗಿದ್ದು ಯಾವುದೇ ಪ್ರೊಸೆಸ್ ನಡೆಯೋದಿಲ್ಲ. ಸೊ ಅಂದ್ರೆ ಇದರಲ್ಲಿ ಯಾವುದೇ ತರಹದ ಅಯೋಡಿನ್ ಆಡ್ ಮಾಡಿರೋದಿಲ್ಲ. ಹಾಗಾಗಿ ಥೈರಾಯ್ಡ್ ಸಮಸ್ಯೆ ಇರುವವರು ಈ ಒಂದು ಬಿಳಿ ಉಪ್ಪನ್ನ ಬಳಸಬಹುದು. ಇವಾಗ ಹುಟ್ಕೊಂಡಿರೋ ಪ್ರಶ್ನೆ ಏನಪ್ಪಾ ಅಂದ್ರೆ, ಕೆಲವೊಬ್ರು ಬಿಳಿ ಉಪ್ಪನ್ನ ಬಳಸಬೇಕು, ಅಯೋಡಿನ್ ಬೇಕಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಸ್ವಲ್ಪ ಜನ ಇಲ್ಲ, ಈ ಪಿಂಕ್ ಸಾಲ್ಟ್ ಯೂಸ್ ಮಾಡಬೇಕು, ಇದರಲ್ಲಿ ಬೇರೆ ಬೇರೆ ಖನಿಜಾಂಶಗಳಿವೆ, ಸೊ ಈ ಬಿಳಿ ಉಪ್ಪಿನಲ್ಲಿ ಅಯೋಡಿನ್ ಬಿಟ್ರೆ ಬೇರೆ ಏನು ಇಲ್ಲ ಅಂತ.
ನಿಮಗೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ಈ ಒಂದು ಟಾಟಾ ಕಂಪ್ನಿ ಇದೆಯಲ್ಲ, ಅವರು ಹಿಮಾಲಯನ್ ಪಿಂಕ್ ಸಾಲ್ಟ್ನ ಸಾಲ್ಟಲ್ಲಿ ಅಯೋಡಿನ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಈ ಅಯೋಡಿನ್ ಸಾಲ್ಟಲ್ಲಿ ಮೊದಲಿಗೆ ಎಲ್ಲ ಥರದ ಖನಿಜಾಂಶಗಳಿವೆ, ಅದರ ಜೊತೆಗೆ ಅಯೋಡಿನ್ ಕೂಡ ಇರೋದ್ರಿಂದ ಈ ಒಂದು ಟಾಟಾ ಕಂಪನಿಯ ಅಯೋಡೈಸ್ಡ್ ಸಾರಿ ಈ ಒಂದು Himalayan pink iodised salt is best ಅಂತಲೇ ಹೇಳ್ಬೋದು. ನನಗೆ ಬೇರೆ ಕಂಪ್ನಿದು ಅಷ್ಟೊಂದು ಸ್ಟಡಿ ಮಾಡಿಲ್ಲ, ಇನ್ನು ಬೇರೆ ಬೇರೆ ಥರದ ಕಂಪ್ನಿಗಳು ಕೂಡ ಆ್ಯಡ್ ಮಾಡ್ತಾ ಇರ್ಬೋದು. ನಿಮಗೆ ಗೊತ್ತಿರಲಿ, ಮೊಟ್ಟ ಮೊದಲ ಬಾರಿಗೆ ನಮ್ಮ ದೇಶದಲ್ಲಿ ಈ ಒಂದು ಬಿಳಿ ಉಪ್ಪಿಗೆ ಅಯೋಡಿನ್ ಸೇರಿಸುವಂತಹ ಭಾರತ ಸರ್ಕಾರದಿಂದ ಪರವಾನಗಿ ಪಡೆದಂತಹ ಮೊದಲ ಕಂಪನಿ ಈ ಒಂದು ಟಾಟಾ ಕಂಪನಿ ಎಂಬ ಹೆಗ್ಗಳಿಕೆ ಈ ಒಂದು ಕಂಪನಿಗಿದೆ. ಅದನ್ನ ಹೇಳಿದಾಗೆ ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಈ ಒಂದು ಪಿಂಕ್ ಸಾಲ್ಟಲ್ಲಿ ಅಂದ್ರೆ, ಇದು ನಮ್ಮ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಹಿಡಿದು ಇಟ್ಕೊಳ್ಳೋದ್ರಿಂದ ನಮ್ಮ ಬಾಡಿಲಿ ವಾಟರ್ ರಿಟೆನ್ಷನ್ ಸಮಸ್ಯೆ ಇರೋರು ಇದನ್ನ ಅವಾಯ್ಡ್ ಮಾಡಿದ್ರೆ ಬೆಸ್ಟ್. ಅದನ್ನ ಹೊರತುಪಡಿಸಿದ್ರೆ ನನ್ನ ಪರ್ಸನಲ್ ಒಪಿನಿಯನ್ ಏನಪ್ಪಾ ಅಂದ್ರೆ, ಈ ಎರಡು ಉಪ್ಪನ್ನ ಬ್ಯಾಲೆನ್ಸ್ ಮಾಡಬೇಕು. ಅಂದ್ರೆ ನೀವು ಎರಡು ಥರದ ಉಪ್ಪನ್ನ ಬಳಸಿ, ಒಂದೆರಡು ಆಹಾರ ಪದಾರ್ಥಗಳಿಗೆ ವೈಟ್ ಉಪ್ಪನ್ನ ಬಳಸಿದ್ರೆ ಇನ್ನೊಂದೆರಡು ಪದಾರ್ಥಗಳಿಗೆ ಪಿಂಕ್ ಉಪ್ಪನ್ನ ಬಳಸಿ, ಇಲ್ಲಾಂದ್ರೆ ಎರಡನ್ನ ಮಿಕ್ಸ್ ಮಾಡಿ ಕೂಡ ಬಳಸಬಹುದು. ಎರಡೂ ಉಪ್ಪನ್ನು ಸಮನಾಗಿ ಬಳಸಿ ಅಂತ ಹೇಳ್ತಾ, this is my personal suggestion. So ನೀವೇನಾದರೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.